ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶೋಧ ಕಾರ್ಯ ನಡೀತಾ ಇದೆ. ಇವತ್ತು 13ನೇ ಸ್ಪಾಟ್ನಲ್ಲಿ GPR ಶೋಧ ಕಾರ್ಯ ನಡೀತಾ ಇತ್ತು. ಈ ಶೋಧ ಅಂತ್ಯ ಆಗಿದೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಒಟ್ಟು 3 ಸುತ್ತು ಸ್ಕ್ಯಾನ್ ಮಾಡಿದ GPR ಅನಾಮಿಕನ ಸಮ್ಮುಖದಲ್ಲೇ ನಡೀತಾ ಇದ್ದಂತಹ ಆಪರೇಷನ್. 13ನೇ ಸ್ಪಾಟ್ನಲ್ಲಿ ಡ್ರೋಣ್-ಮೌಂಟೆಡ್ ಶೋಧ ಕಾರ್ಯ ಪೂರ್ಣ ಆಗಿದೆ. 300 ಮೀಟರ್ ಜಾಗ 18 ನಿಮಿಷ ಸ್ಕ್ಯಾನ್ ಮಾಡಿದ GPR. Anamika ಹೇಳಿದ ಜಾಗದಲ್ಲಿ ಮೂರನೆಯ ಸುತ್ತು ಸ್ಕ್ಯಾನ್ ಕೂಡ ಆಯಿತು. ಡ್ರೋನ್ GPR ಶೋಧ ಕಾರ್ಯವನ್ನ ಮಾಡಿದ್ದಾರೆ SIT ಅಧಿಕಾರಿಗಳು. ಸ್ಕ್ಯಾನ್ ಮಾಡಲಾದಂತಹ ಸ್ಥಳ ಏನಿದೆ, ಸೊ ಆ ವರದಿಯನ್ನ ಈಗ ಅಧಿಕಾರಿಗಳು ಸಂಗ್ರಹಿಸ್ತಾರೆ. 13ನೇ ಸ್ಪಾಟ್ನಲ್ಲಿ ಸದ್ಯ GPR scan ಅಂತ್ಯಗೊಂಡಿದೆ. ಒಟ್ಟು 3 ಸುತ್ತು ಸ್ಕ್ಯಾನ್ ಆಯಿತು. ಡ್ರೋನ್ GPR ಶೋಧ ಕಾರ್ಯ ಸದ್ಯಕ್ಕೆ ಅಂತ್ಯಗೊಂಡಿದೆ. 300 ಮೀಟರ್ ಜಾಗ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. 13ನೇ ಸ್ಪಾಟ್ ಬಹಳ ಪ್ರಮುಖವಾದಂತಹ ಸ್ಪಾಟ್ ಇದು. ಅನಾಮಿಕನಿಗೆ ಬಹಳ ನಿರೀಕ್ಷೆ ಇರುವಂತಹ ಜಾಗ. 10ಕ್ಕೂ ಅಧಿಕ ಶವವನ್ನ ಹೂತಿದ್ದೇನೆ ಅಂತ ತನ್ನ ವರದಿಯಲ್ಲೂ ಕೂಡ ಆತ ಹೇಳಿದ್ದ, ಅದು ಇದೇ ಸ್ಪಾಟ್. ಹಾಗಾದ್ರೆ 13ನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಗತ್ತಾ? ಕೆಲವೇ ಹೊತ್ತಿನಲ್ಲಿ ಸಿಗಲಿದೆ GPR scan report. 3 ಸುತ್ತು GPR scan ಆಗಿದೆ. GPR data memory ಕಾರ್ಡ್ಗೆ ಶಿಫ್ಟ್ ಆಗಿದೆ ಈಗ ಡ್ರೋನ್ನಿಂದ. ಡ್ರೋನ್ ಮೌಂಟೆಡ್ ರಿಪೋರ್ಟ್ ತಯಾರಿ. ಹಾಗಾದ್ರೆ ಹೇಗಾಗುತ್ತಿದು? ಡ್ರೋನ್ನಿಂದ GPR data memory ಕಾರ್ಡ್ಗೆ ಶಿಫ್ಟ್ ಆಗುತ್ತೆ, ಡೇಟಾ ಪ್ರೊಸೆಸಿಂಗ್ ಸಾಫ್ಟ್ವೇರ್ಗೆ ರವಾನೆ ಆಗತ್ತೆ. ವಿದ್ಯುತ್ ಕಂಬ, ಮರದ ಬೇರು, ಕಲ್ಲುಗಳ ಫಿಲ್ಟರ್ ಕಾರ್ಯ ನಡೆಯುವಂಥದ್ದು. ವಿಶೇಷ ಸಾಫ್ಟ್ವೇರ್ ಬಳಸಿ ಡೇಟಾ ಪ್ರೊಸೆಸ್ ಸ್ಕ್ಯಾನ್ ಮಾಡಿದ ಪಾಯಿಂಟ್ 2D 3D ಆಗಿ ಪರಿವರ್ತನೆ. ಹಾಗಾದ್ರೆ ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಭರತ್ ಕೂಡ ಈಗ ಸ್ಥಳದಿಂದಲೇ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಭರತ್, ಬಹುಶಃ ಇವತ್ತು ಬಹಳ ಕ್ರೂಷಿಯಲ್ ಡೇ ಅಂತ ಅನ್ಸುತ್ತೆ. ಸೊ 13ನೇ ಸ್ಪಾಟ್, ಅನಾಮಿಕ ದೂರುದಾರನಿಗೆ ಬಹಳ ನಿರೀಕ್ಷೆ ಇರುವಂತಹ ಜಾಗ. 10ಕ್ಕೂ ಅಧಿಕ ಶವವನ್ನ ಹೂತಿದ್ದೇನೆ ಅನ್ನುವಂಥದ್ದನ್ನ ತನ್ನ ದೂರಿನಲ್ಲೇ ಆತ ಹೇಳಿರುವಂಥದ್ದು. ಸೊ ಈಗ GPR scan complete ಆಗಿ ಮುಗೀತಾ, ಅದರ ಡೇಟಾ ರಿಕವರಿ ಮಾತ್ರನ ಈಗ ಉಳಿದಿರುವಂಥದ್ದು? ಏನಾಗ್ತಾ ಇದೆ ಒಟ್ಟಾರೆ?
ವೀಣಾ, ಹೌದು, 13ನೇ ಸ್ಪಾಟ್ 300 ಮೀಟರ್ 3 ಸುತ್ತಿನ ಆ ಡ್ರೋನ್ GPRನ ಮೂಲಕ ಸರ್ವೆ ಆಗಿರುವಂಥದ್ದು, ಸ್ಕ್ಯಾನಿಂಗ್ ಆಗಿದೆ. ಈಗ ನಾನು ಆ ಘಟನಾ ಸ್ಥಳದಲ್ಲಿ ಇದ್ದೀನಿ, ಆ ಜಾಗವನ್ನು ನಿಮಗೆ ತೋರಿಸ್ತಾ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದರೆ ಈ ಒಂದು ಜಾಗದಲ್ಲಿ ಆರಂಭಿಕ ಹಂತಗಳಲ್ಲಿ ಆತ 13ನೇ ಜಾಗವನ್ನು ಏನು ಗುರುತಿಸಿದ್ದ, ಈ ಜಾಗದಲ್ಲಿ ಆತ ಗುರುತಿಸಿದ್ದಂತಹ ಕೇವಲ 100 ಮೀಟರ್ಗಳ ಅಂತರ ಏನಿದೆ ಅದನ್ನು ಹೊರತುಪಡಿಸಿ ಅದರ ಬಲಭಾಗದಲ್ಲಿರುವಂಥ ಮತ್ತಿನ್ನೂರು ಮೀಟರ್ಗಳು ಸೇರಿಸಿ ಒಂದು ಅಂದಾಜು ಒಂದು 300 ಮೀಟರ್ನವರೆಗೆ ಕೂಡ ಆ 3 ಹಂತಗಳಲ್ಲಿ ಈ ಸ್ಕ್ಯಾನ್ಗಳನ್ನು ನಡೆಸಲಾಗಿದೆ. ಆರಂಭಿಕ ಜಾಗದಲ್ಲಿ 5 ನಿಮಿಷಗಳ ಕಾಲ ಸ್ಕ್ಯಾನ್ ಅನ್ನು ನಡೆಸಲಾಗಿದ್ರೆ, ಎರಡನೇ ಹಂತದಲ್ಲಿ ಅದನ್ನು 6 ನಿಮಿಷಗಳ ಕಾಲ ನಡೆಸಿದ್ದಾರೆ ಮತ್ತು ಮೂರನೇ ಜಾಗದಲ್ಲಿ ಒಟ್ಟು 7 ನಿಮಿಷ. ಯಾಕಂದ್ರೆ ಆ ಮೂರನೇ ಪಾಯಿಂಟ್ ಏನಿದೆ ಆ ಒಂದು ಪಾಯಿಂಟಿನ ಭಾಗದಲ್ಲಿ ಒಂದಷ್ಟು ವಿದ್ಯುತ್ ಕಂಬಗಳು ಮತ್ತು ವಿದ್ಯುತ್ ಪರಿವರ್ತಕಗಳಿರುವಂಥದ್ದು. ಹಾಗಾಗಿ ಅಲ್ಲಿ ಬಹಳಷ್ಟು ನಾಜೂಕಾಗಿ ಆ ಒಂದು ಪ್ರಕ್ರಿಯೆಗಳನ್ನು ಡ್ರೋನ್ ಹಾರಾಟದ ಸಂದರ್ಭದಲ್ಲಿ ಮತ್ತು ನೆಲಮಟ್ಟದಲ್ಲಿ ಅಲ್ಲಿ ಹಾರಿಸುವ ಸಂದರ್ಭಗಳಲ್ಲಿ ಆ ಪ್ರಕ್ರಿಯೆಗಳನ್ನು ನಡೆಸಬೇಕು. ಈಗಾಗಲೇ ಘಟನಾ ಸ್ಥಳಕ್ಕೆ ಈ ಒಂದು ಜಾಗಕ್ಕೆ 13 ನಂಬರ್ ಪಾಯಿಂಟ್ ಏನಿದೆ ಇಲ್ಲಿಗೆ DGP ಅದರ ಮುಖ್ಯಸ್ಥರಾಗಿರ್ತಕ್ಕಂಥ DGP Pranav Mohanty ಆಗಮಿಸಿದ್ದಾರೆ. ಅವರು ದಯಾಮ ಅವರ ಜೊತೆಗೆ ಚರ್ಚೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಈ ಒಂದು ಪ್ರಕ್ರಿಯೆಯಲ್ಲಿ ಮೊದಲ ಹಂತದಲ್ಲಿ ಇಲ್ಲಿ ಮುಕ್ತಾಯಗೊಂಡಂತೆ ಕಾಣ್ತಾ ಇದೆ. ಇನ್ನು ಮುಂದಿನ ಸಂದರ್ಭಗಳಲ್ಲಿ ಬರಬೇಕಾಗಿರುವಂಥದ್ದು ಈ ಒಂದು ಸ್ಕ್ಯಾನ್ ಆಗಿರುವಂತಹ ಇದರ ರಿಪೋರ್ಟ್ಗಳು. ಹಾಗಾಗಿ ಆ ಒಂದು ವರದಿಗಾಗಿ ಅವರು ಕಾಯಬೇಕಾದಂಥದ್ದು. ಈಗ ಬೇಸಿಕಲಿ ಅದು ಕಾಣಬಹುದು, ಕೆಲವೊಂದು ಅಲ್ಲಿರುವಂತಹ ಪರಿಣಿತ ತಂತ್ರಜ್ಞರಿಗೆ ಅದರ ಬೇಸಿಕ್ ವರದಿಗಳು ಅವರ ಸ್ಕ್ರೀನ್ಗಳಲ್ಲಿ ಅದು ಕಾಣಬಹುದು. ಆದರೂ ಕೂಡ ಅದನ್ನು ದಾಖಲೀಕರಣ ಮಾಡಿಕೊಂಡ ರಿಪೋರ್ಟ್ಗಳನ್ನು ಅವರಿಗೆ ತೋರಿಸುವಂಥದ್ದು, ಈಗಾಗಲೇ ಆ ಒಂದು ಅದನ್ನು ತೋರಿಸುವಂಥದ್ದನ್ನು ಬೇಸಿಕ್ ರಿಪೋರ್ಟ್ಗಳನ್ನು ತೋರಿಸುವಂಥದ್ದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ತಂತ್ರಜ್ಞಾನದ ಮೂಲಕ ಅಂದರೆ ರಾಡರ್ ಗ್ರಾಮ್ಗಳಲ್ಲಿ ಅದು ವೇವ್ ಫಾರ್ಮೆಟ್ಗಳಲ್ಲಿ ಏನು ರೆಕಾರ್ಡ್ ಆಗಿರುತ್ತೆ ಅವುಗಳನ್ನು ಮುಂದಿನ ದಿನಗಳಲ್ಲಿ ಸಿಗ್ನಲ್ನಲ್ಲಿ ಬಂದಿರುವಂತಹ ವಿದ್ಯುತ್ ಕಂಬಗಳಿರ್ಬೋದು, ಬೇರೆ ಬೇರೆ ರೀತಿಯಾದಂಥದ್ದು ಏನೋ ಅಲ್ಲಿ ಬಂದಿರುತ್ತೆ ಅವುಗಳನ್ನೆಲ್ಲವನ್ನ ಕೂಡ ಫಿಲ್ಟರ್ ಮಾಡಿಕೊಂಡ ಬಳಿಕ ವಿಶೇಷವಾದಂಥ ಸಾಫ್ಟ್ವೇರ್ಗಳನ್ನು ಬಳಸಿ ಆ ಡಾಟಾಗಳನ್ನು ರಿಕವರ್ ಮಾಡಿಕೊಳ್ಳಲಾಗುತ್ತೆ. ಹೀಗೆ ಬೇರೆ ಬೇರೆ ಅಂದರೆ ಆ ಮೇಲೆ ಎಷ್ಟು ಫೀಟ್ಗೆ ಆ ಒಂದು ರಾಡರ್ ಟೆಕ್ನಾಲಜಿಯ ಮೂಲಕ ಅದನ್ನು ಆ ಒಂದು ಸಿಗ್ನಲ್ಗಳನ್ನು ಹಾಕಲಾಗಿದೆ, ಆ ಸಿಗ್ನಲ್ಗಳು ಆ ಕೆಳಭಾಗದಲ್ಲಿರುವಂಥ ವಸ್ತುಗಳಿಗೆ ಬಡಿದು ಅದರ ಪ್ರತಿಫಲಿತವಾದಂತಹ ರೆಕಾರ್ಡ್ ದಾಖಲೆಗಳೇನಿದೆ, ಡಾಟಾಗಳೇನಿದೆ ಅದು ಅವರ ಸಿಸ್ಟಮ್ಗಳಲ್ಲಿ ರೆಕಾರ್ಡ್ ಆಗುತ್ತೆ. ಆ ಮೂಲಕ ಅಲ್ಲಿ ದಾಖಲಾಗುವಂತಹ ಡಾಟಾಗಳೇನಿದೆ ಆ ಮೂಲಕ ಅದರ ನಿಖರವಾದಂತಹ ಜಾಗದ ಜೊತೆ ಜೊತೆಗೆ ನಿಖರವಾದಂತಹ ಆ ಒಂದು ವಸ್ತುಗಳ ನಿಖರತೆಗಳನ್ನು ಕೂಡ ಹೇಳಬಹುದು. ಬಹುತೇಕವಾಗಿ ಸ್ಕ್ಯಾನ್ ಮಾಡಿದಂಥ ಜಾಗಗಳ ನಿಖರತೆಗಳನ್ನು ಇಲ್ಲಿರುವಂಥವರು ಹೇಳೋದಕ್ಕಿಂತಲೂ ಹೆಚ್ಚಾಗಿ ಅದರ ಪರಿಣಿತರು ಬಹಳ ಎಕ್ಸಾಕ್ಟ್ ಆಗಿ ಹೇಳ್ತಾರೆ. ಯಾಕಂದ್ರೆ ಅದು ಪಾಯಿಂಟ್ಗೆ ಬಡಿದು ಅಲ್ಲಿಂದ ಬಂದಂಥ ಪ್ರತಿಫಲನದ ಮೂಮೆಂಟ್ಸ್ಗಳೇನಿದೆ ಆ ಒಂದು ಇದರ ಮೂಲಕ ಆ ಜಾಗದಲ್ಲಿ ಏನಿದೆ ಅನ್ನುವಂಥದ್ದನ್ನು ಒಂದಷ್ಟು ತಾಂತ್ರಿಕ ಪರಿಣಿತರಿಗೆ ಅದನ್ನ ಹೇಳುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅವರದನ್ನ ಹೇಳಬಹುದು. ಅದರ ಜೊತೆಗೆ ಆ ಒಂದು ಜಾಗ ಅಂದ್ರೆ ಎಷ್ಟು ಫೀಟ್ಗೆ ಅದರ ಸಿಗ್ನಲ್ ಹೋಗಿದೆ, ಆ ಆಳದ ಲೆಕ್ಕಾಚಾರಗಳ ಪ್ರಕಾರ ಅಲ್ಲಿರುವಂತಹ ವಸ್ತು ಎಷ್ಟು ಅಡಿ ಆಳದಲ್ಲಿದೆ ಮತ್ತು ಯಾವ ನಿಖರವಾದ ಜಾಗದಲ್ಲಿದೆ ಅನ್ನುವಂಥದ್ದನ್ನು ಕೂಡ ಈ GPR drone ಸಿಸ್ಟಮ್ಸ್ಗಳ ಮೂಲಕ ಪತ್ತೆ ಹಚ್ಚಬಹುದು. ಹಾಗಾಗಿ ಆ ಎಲ್ಲ ಪ್ರಕ್ರಿಯೆಗಳೀಗ ಸದ್ಯಕ್ಕೆ ಪೂರ್ಣಗೊಂಡಿದೆ. ಹಾಗಾಗಿ ಮುಂದಿನ ಭಾಗವಾಗಿ ಆ ಪ್ರಕ್ರಿಯೆಯ ಸೆಕೆಂಡ್ ಪೊಸಿಷನ್ ಆಗಬೇಕು. ಹೀಗಾಗಿ AC ಅವರ ಜೊತೆಗೆ ಈಗಾಗಲೇ ಅಲ್ಲಿ ಮಾತುಕತೆಗಳಾಗ್ತಾ ಇರುವಂತದ್ದು. AC Pranav Mohanty ಮತ್ತು ತನಿಖಾಧಿಕಾರಿ ಜಿತೇಂದ್ರ ದಯಾಮ ಸೇರಿದಂತೆ ಇಡೀ SIT team ಅಲ್ಲಿದೆ. ಹಾಗಾಗಿ ಒಂದು ವೇಳೆ ಅದು ಸಿಕ್ಕಿದರೆ, ಒಂದು ವೇಳೆ ಅಂತಹ ಅದರಲ್ಲಿ ಏನಾದರೂ ಮಾಹಿತಿಗಳಿದ್ದರೆ ಅದನ್ನ ಇವತ್ತೇ ಡಿಗ್ ಮಾಡ್ತಾರಾ ಅಥವಾ ನಾಳೆ ಡಿಗ್ ಮಾಡ್ತಾರಾ ಅನ್ನುವಂಥದ್ದು ಗೊತ್ತಿಲ್ಲ. ಅದಕ್ಕೆ SIT ಅದನ್ನ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕು. ಆದರೆ ಸದ್ಯದ ಮಟ್ಟಿಗಂತೂ ಆ ರೀತಿಯ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಆ ಒಂದು ಬೇಸಿಕ್ ಡಾಟಾ ಅಂತೂ ಅವರ ಕೈಗೆ ಸಿಕ್ಕಿದೆ. ಆ ಏನಿದೆ ಏನಿಲ್ಲ ಅನ್ನುವಂಥ ಬೇಸಿಕ್ ಡಾಟಾ ಅಂತೂ ಅವರ ಕೈಗೆ ಸಿಕ್ಕಿದೆ. ಹಾಗಾಗಿ ಈಗ ನೀವು ನೋಡ್ತಾ ಇರ್ಬೋದು, ಪ್ರಣವ್ ಮೋಹಂತಿ ಅವರು ಚರ್ಚೆಗಳನ್ನು ಮುಗಿಸಿ ತನಿಖಾಧಿಕಾರಿಗಳ ಜೊತೆ ಮಾಹಿತಿಗಳನ್ನು ಪಡ್ಕೊಂಡ ನಂತರ ಮತ್ತು ಆ ಒಂದು GPR ಟೆಕ್ನಾಲಜಿಗೆ ಸಂಬಂಧಪಟ್ಟಂತಹ ತಂತ್ರಜ್ಞರೇನಿದ್ದಾರೆ ಆ ತಂತ್ರಜ್ಞರ ಜೊತೆಗೂ ಕೂಡ ಒಂದಷ್ಟು ಹೊತ್ತು ಮಾತುಕತೆಗಳನ್ನು ನಡೆಸಿದ್ರು. ಅದರ ಬೇಸಿಕ್ ಟ್ಯಾಬ್ಲೆಟ್ಗಳಲ್ಲಿ, ಅವರ ಟ್ಯಾಬ್ಲೆಟ್ಗಳಲ್ಲಿ ದಾಖಲಾದಂತಹ ಬೇಸಿಕ್ ಡಾಟಾಗಳನ್ನು ಕೂಡ ಅವರು ಒಂದಷ್ಟು ಗಮನಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಅದು ಒಂದಷ್ಟು ತಾಂತ್ರಿಕ ವಿಶ್ಲೇಷಣೆಗಳಿಗೆ ಒಳಗಾಗಬೇಕಾಗುತ್ತೆ. ಆ ತಾಂತ್ರಿಕ ವಿಶ್ಲೇಷಣೆಗೆ ಒಳಗಾದ ಬಳಿಕ ತಾಂತ್ರಿಕವಾಗಿ ಅದರಲ್ಲಿರುವಂತಹ ಸಾಧ್ಯತೆಗಳ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಿದ ಬಳಿಕ ಮುಂದೆ ಏನಾಗಬಹುದು ಅನ್ನುವಂಥದ್ದನ್ನು ಅವರ ರಿಪೋರ್ಟ್ಗಳು ಅವರ ಕೈ ಸೇರಿದ ನಂತರ ಬಹುತೇಕ ಗೊತ್ತಾಗಬಹುದು. ಹಾಗಾಗಿ ಈಗಿನವರೆಗೂ ಕೂಡ ಅಲ್ಲಿ ಅದರಲ್ಲಿ ಏನಾದರೂ ಪತ್ತೆ ಆಗಿದೆ ಇಲ್ಲವಾ ಅನ್ನುವಂಥ ಇನ್ನೂ ಕೂಡ ಪ್ರಶ್ನೆಗಳಾಗಿ ಉಳಿದಿರುವಂಥದ್ದು. ಸದ್ಯಕ್ಕೆ ಮೋಹಂತಿ ಅವರು ಇಲ್ಲಿಂದ ನಿರ್ಗಮಿಸ್ತಾ ಇದ್ದಾರೆ. ಮೋಹಂತಿ ಅವರ ನಿರ್ಗಮನದ ಬಳಿಕ ದಯಾಮ ಅವರಿಗೆ ಕೆಲವೊಂದು ಅವರು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಕೆಲವೊಂದು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು ಸಾಗಬೇಕು ಅನ್ನುವಂಥದ್ದು. ಮೋಹಂತಿ ನೇರವಾಗಿ ಇನ್ನು SIT ಕಚೇರಿಗೆ ತೆರಳ್ತಾರೆ. SIT ಕಚೇರಿಯಲ್ಲಿ ಅವರು ಮುಂದಿನ ಪ್ರಕ್ರಿಯೆಗಳಾಗುತ್ತೆ, ಏನಾಗಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆಗಳು, ಮುಂದಿನ ಚರ್ಚೆಗಳು ಆಗ್ಬೋದು. ಹಾಗಾಗಿ ದಯಾಮ ಅವರಿಗೆ ಒಂದಷ್ಟು ನಿರ್ದೇಶನಗಳನ್ನು ನೀಡುವಂಥದ್ದನ್ನು ಕೂಡ ನೀವು ಕಾಣಬಹುದು.
ರೈಟ್,
ಈಗ ಮೋಹಂತಿ ಅವರ ವಾಹನ ಮೂವ್ ಆಗಿರುವಂಥದ್ದು. ಹಾಗಾಗಿ ಮುಂದೆ ಇಲ್ಲಿ ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅದನ್ನು ಅವರು ಮುಂದುವರಿಸಿಕೊಂಡು ಹೋಗ್ತಾರೆ. ಮೀನಾ.
ಎಸ್ ಭರತ್, ಮುಂದಿನ ಹಂತದಲ್ಲಿ ಮತ್ತಷ್ಟು ಮಾಹಿತಿಯನ್ನ ತಮ್ಮಿಂದ ನಾನು ಪಡಿತೀನಿ. Thank you so much. ಈಗ ಭೂಗರ್ಭ ಶಾಸ್ತ್ರಜ್ಞರಾದಂತಹ ಪ್ರಕಾಶ್ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಪ್ರಕಾಶ್ ಅವರೇ.
ನಮಸ್ಕಾರ, ಹೇಳಿ.
ಪ್ರಕಾಶ್ ಅವರೇ, ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ಪ್ರತಿಯೊಂದು ಬೆಳವಣಿಗೆ ತಮ್ಮ ಗಮನಕ್ಕಿದೆ ಅಂತ ಭಾವಿಸ್ತಾ, ಸೊ ಇವತ್ತು ಡ್ರೋನ್ GPR ತಂತ್ರಜ್ಞಾನದ ಮೂಲಕ ಆ ಜಾಗದಲ್ಲಿ ಆ ಅಸ್ಥಿ ಪಂಜರದ ಅವಶೇಷಗಳು ಇದೆಯಾ ಅನ್ನುವಂತಹ ಪರಿಶೀಲನೆ ಆಗ್ತಾ ಇದೆ. ಸೊ ಈ ತಂತ್ರಜ್ಞಾನದ ಬಗ್ಗೆ ಹೇಳೋದಾದರೆ ಸರ್, ಎಷ್ಟು ಅಕ್ಯುರೇಟ್ ಇದು?
ನೋಡಿ, ಇದು ಸಕ್ಸಸ್ಫುಲ್ ಆಗೋದಕ್ಕೆ ಎರಡು ರೀಸನ್ ಇರುತ್ತೆ. ಒಂದು, ಗ್ರೌಂಡ್ ಜೊತೆ ಕಾಂಟ್ಯಾಕ್ಟ್ ಇರಬೇಕು.
ಹ್ಮ್
ಈಗ ಏರಿಯಲ್ ಸರ್ವೆನಲ್ಲಿ ಸರ್ವೆ ಮಾಡ್ತಾ ಇರ್ತಕ್ಕ ಪ್ಲಾಟ್ಫಾರ್ಮ್ ಏನಿದೆ ಭೂಮಿಯಿಂದ ಎತ್ತರದಲ್ಲಿದೆ, 1, 2, 3 ಮೀಟರ್ ಎತ್ತರದಲ್ಲಿದೆ.
ಹ್ಮ್
ಅದರಿಂದ ಹೊರಟ ಸಿಗ್ನಲ್ಲು ಭೂಮಿ ಒಳಗಡೆ ಹೋಗೋದು depends on two conditions: contact with the soil, ಎರಡನೇದು ಮಾಯಿಶ್ಚರ್ ಇನ್ the soil.
hmm
ಇವೆರಡು ಕರೆಕ್ಟ್ ಆಗಿದ್ರೆ, ಮಾಯಿಶ್ಚರ್ ಇಲ್ಲದೆ ಇದ್ರೆ, ಡ್ರೈ ಕಂಡೀಷನ್ ಇದ್ರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಇವರು ಏನು ಸರ್ವೆ ಮಾಡಿದ್ದಾರೆ ನೋಡೋಣ, ರಿಸಲ್ಟ್ ಏನು ಬರುತ್ತೆ, ಅವ್ರು ಇನ್ನೂ ಹೇಳಿಲ್ಲ.
ಅಂದ್ರೆ ಈಗ ಅಲ್ಲಿ ಮಾಯಿಶ್ಚರ್ ಇದೆ, ಸೊ ರಿಸಲ್ಟ್ ಅಷ್ಟೊಂದು ಪಕ್ಕ ಹೇಳೋದು ಕಷ್ಟ ಅಂತೀರಾ?
ಅದೇ ಒಂದು ಸ್ವಲ್ಪ ಅಸ್ಪಷ್ಟತೆ ಇರುತ್ತೆ.
ಹಾ,
ಸಿಗ್ನಲ್ಸ್ ಡಿಫ್ಯೂಸ್ ಆಗೋದ್ರಿಂದ ಸೊ ಅದ್ರಿಗೇನು ಪಿಕ್ಚರ್ ಬರುತ್ತೆ ಅದು ಸ್ವಲ್ಪ ಅಸ್ಪಷ್ಟ ಇರೋ ಚಾನ್ಸ್ ಇದೆ.
ಹ್ಮ್ ಹ್ಮ್
ನೋಡೋಣ, ನಾವು let them disclose. ಆಯ್ತಾ?
ಸರ್, ಈಗ ಈ ತಂತ್ರಜ್ಞಾನ ಭೂಮಿಯ ಎಷ್ಟು ಆಳ ಕೆಳಗಿನವರೆಗೂ ಕೂಡ ನಮ್ಗೆ ಮಾಹಿತಿ ಕೊಡುತ್ತೆ ಸರ್?
ನೋಡಿ, ಈ ರೀತಿಯ ಪೆನಿಟ್ರೇಷನ್ ಟೆಕ್ನಿಕ್ ಏನಿದೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ಎಕ್ವಿಪ್ಮೆಂಟ್ ನಾವು ಉಪಯೋಗಿಸಿದಾಗ ಒಳಗಡೆ 2-3 ಮೀಟ್ರಿಂದ ಹಿಡಿದು 4000 ಮೀಟರ್ವರೆಗೂ ಏನೋ ರಿಸಲ್ಟ್ ಸಿಗುತ್ತೆ.
ಹಾಂ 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 4000 ಮೀಟರ್
ಅಂದರೆ ನಾವು oil and gas exploration, petroleum exploration ಅಲ್ಲಿ ಸೀಸ್ಮಿಕ್ ಏನೋ ಸರ್ವೆ ಏನು ಮಾಡ್ತೀವಿ ಅದು ಕೂಡ ಇದೇ ರೀತಿ ಇಂಡೈರೆಕ್ಟ್ ಮೆಥಡ್.
ಹಾಂ ಹ್ಮ್ ಹ್ಮ್
ಅದರಲ್ಲಿ ಡೀಪ್ ಸ್ಟ್ರಕ್ಚರ್ಸ್ ಏನಿದೆ, ಅದರಲ್ಲಿ ರಾಕ್ ಫಾರ್ಮೇಶನ್ ಯಾವ ಥರ ಇದೆ, ಸ್ಟ್ರಕ್ಚರ್ಸ್ ಯಾವ ರೀತಿ ಇದೆ, ಎಲ್ಲಿ ಆಯಿಲ್ ಟ್ರ್ಯಾಪ್ ಆಗಿರುತ್ತೆ ಅದೆಲ್ಲ ಗೊತ್ತಾಗುತ್ತೆ.
ಹ್ಮ್
ಸೊ ಬೇರೆ ಬೇರೆ ಮೆಥಡ್ಸ್ ಈಗ ಆಲ್ರೆಡಿ ಒಂದ್ಸರಿ ಹೇಳಿದ್ದೆ, ಮಿಲಿಟರಿ ಪರ್ಪಸ್ ಯೂಸ್ ಮಾಡಿದಾಗ ಅಂಡ್ ಪೈಪ್ ಲೈನ್ ಲೊಕೇಟ್ ಮಾಡೋದಕ್ಕೆ ನಾವು ಪೆನಿಟ್ರೇಟ್ ಏನು GPR use ಮಾಡಿದಾಗ, ಅಥವಾ ಆರ್ಕಿಯಾಲಜಿಕಲ್ ಸಂದರ್ಭದಲ್ಲಿ ಗೋಲ್ಡ್ ಕಾಯಿನ್ಸ್ ಯಾವ್ದಾದ್ರು ಪಾಟ್ನಲ್ಲಿದ್ದರೆ ಅದನ್ನು ಲೊಕೇಟ್ ಮಾಡೋದಕ್ಕೆ ಏನೋ ಬಳಸೋ ಸಂದರ್ಭ, ಈ ರೀತಿ ಬೇರೆ ಬೇರೆ ಪರ್ಪಸ್ಗೆ ಬೇರೆ ಬೇರೆ ಡೆಪ್ತ್ಗೆ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಇದೇ ಫಸ್ಟ್ ಟೈಮ್ ಇದು ಆರ್ಕಿಯಾಲಜಿಕಲ್ ಪರ್ಪಸ್ಗೆ, ಅಸ್ಥಿಪಂಜರ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ದು.
ಹ್ಮ್
ಈ ಡ್ರೋನ್ಗಿಂತ ಸರ್ಫೇಸ್ ಕಾಂಟ್ಯಾಕ್ಟ್ ಇರೋದು ಒಳ್ಳೇದು, ಸಿಗ್ನಲ್ ಬೆಟರ್ ಇರುತ್ತೆ.
ಹ್ಮ್ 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 ಸರ್, ಈಗ ತ್ರೀ ರೌಂಡ್ ಆಗಿದೆ, 3 ಸುತ್ತು ಅಲ್ಲಿ ಶೋಧ ಆಗಿದೆ, ಕಂಪ್ಲೀಟ್ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಸೊ ಆ ವಿಡಿಯೋ ಎಲ್ಲ ವಿಡಿಯೋ ಕೂಡ ದಾಖಲಾಗಿರುತ್ತೆ ಸರ್, ಅದರೊಳಗೆ ಏನಿದೆ ಅದನ್ನ ನೋಡ್ಬೋದಾ?
ಹೌದು, ಅದು ಸ್ಕ್ರೀನ್ ಮೇಲೆ ಒಂದು ಸ್ಟ್ರಕ್ಚರ್ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ.
ಹಾಂ
ಅದು ಇದು ಯಾವ ಇನ್ಸ್ಟ್ರೂಮೆಂಟು ಯಾವ ರೀತಿ ಡೀಟೇಲ್ಸ್ ನನ್ನ ಹತ್ರ ಇಲ್ಲ.
ಹಾಂ ಹಾಂ
ಇಮೇಜ್ ಏನಿದೆ, ಒಂದು ಸರ್ಕ್ಯುಲರ್ ಬಾಡಿ ಅಥವಾ ಲೀನಿಯರ್ ಬಾಡಿ, ಒಂದು ಹಾರ್ಡ್ ಸಬ್ಸ್ಟೆನ್ಸ್, ಆ ರೀತಿ ಅದರೊಳಗಡೆ ಸ್ಕ್ರೀನ್ ಮೇಲೆ ಗೊತ್ತಾಗುತ್ತೆ.
ಹ್ಮ್ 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 ಅಂದ್ರೆ ಈಗ ಇಮಿಡಿಯೇಟ್ ಗೊತ್ತಾಗುತ್ತಾ ಸರ್, ಅದಕ್ಕೂ ಟೈಮ್ ಬೇಕಾ?
ಇನ್ನು ಪ್ಲಾಟ್ ಮಾಡಬೇಕಾಗುತ್ತೆ, ಬೇಕಾದರೆ ಅದನ್ನ ಅಡಿಷನಲ್ ಡೇಟಾ ಏನಾದ್ರು ಬೇಕು ಅಂದ್ರೆ ಕಲೆಕ್ಟ್ ಮಾಡಿ ಇಂಟರ್ಪ್ರಿಟ್ ಮಾಡಬೇಕಾಗುತ್ತೆ.
ಹಾಂ ಹ್ಮ್
ನೋಡ್ಬೋದು, ನೋಡೋಣ ಇದನ್ನ ಯಾವ ರೀತಿ. ಒಂದೇ ಸ್ಟೇಜ್ 2-3 ಸ್ಟೇಜ್ ಸರ್ವೆ ಮಾಡಿ ಎಲ್ಲ ಕಂಬೈನ್ ಮಾಡಿ ಕೊನೆಗೆ ಹೇಳ್ಬೋದು.
yes yes yes, thank you so much Prakash sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.